ನಮಸ್ಕಾರ, ನಾನಿವತ್ತು ನಾಟಿ ಹಸುವಿನ ಸಗಣಿಯಿಂದ ಮಾಡಿರುವ ಹಣತೆ ಬಗ್ಗೆ ತಿಳಿಸ್ಕೊಡ್ತಿದ್ದೇನೆ. ನನ್ನ ಹೆಸರು ಅರ್ಪಿತಾ, ವಿಜಯಪುರದಿಂದ. ನಾಟಿ ಹಸುವಿನ ಸಗಣಿಯಿಂದ ಮಾಡಲು ಹಣ್ ಮಾಡುವ ಹಣತೆಗೆ ಬೇಕಾಗಿರುವ ಸಾಮಗ್ರಿಗಳಂದ್ರೆ ನಾಟಿ ಹಸುವಿನ ಸಗಣಿ, ಗಂಜ್ಲ ಮತ್ತೆ ಸ್ವಲ್ಪ ಸಮ ಪ್ರಮಾಣದಲ್ಲಿ
ಮರದ ಅಂಟು. ಮತ್ತೆ ಇದಕ್ಕೆ ಶುದ್ಧ ತುಪ್ಪ ಇಲ್ಲ ಶುದ್ಧ ಎಣ್ಣೆ. ಶುದ್ಧ ತುಪ್ಪ ಅಂದ್ರೆ ನಾಟಿ ಹಸುವಿನ ತುಪ್ಪ ಇಲ್ಲ ಎಣ್ಣೆ, ಶುದ್ಧ ತುಪ್ಪ ಎಣ್ಣೆಯಿಂದ ಉಪಯೋಗಿಸ್ಕೊಂಡು ಗುಂಡು ಬತ್ತಿ ಹಾಕಿ ಇದನ್ನ ನಾವು ಅಂಟ್ ಹಚ್ಚೋದ್ರಿಂದ ಒಳ್ಳೇದಾಗುತ್ತೆ. ಇಲ್ಲಿ ನಾವು ಮೂರು ರೀತಿಯಾದಂತಹ ಅಂಟನ್ನ ನಾವು ನೋಡ್ತಾ ಇರ್ಬೋದು. ಒಂದು ನಾಟಿ ಹಸುವಿನ ಸಗಣಿಯಿಂದ ಮಾಡಿರುವ ಹಣತೆ, ಮತ್ತೊಂದು ನಾಟಿ ಹಸುವಿನ ಸಗಣಿಯಿಂದ ಬರುವ ಪದಾರ್ಥಗಳಿಂದ ಆ ನಾಟಿ ಹಸುವಿನ ಸಗಣಿಯಿಂದ ಅಂದ್ರೆ ಆ ಆ ಪಂಚಗವ್ಯ, ಸಗಣಿ, ಗಂಜ್ಲ ಆ ತರ ಪಂಚಗವ್ಯಗಳಿಂದ ಮಾಡಿರುವ ಹಣತೆ. ಅದೇ ಅದೇ ರೀತಿಯಾಗಿ ನಾಟಿ ಹಸುವಿನ ಸಗಣಿಯ ಜೊತೆಗೆ ಇದರಲ್ಲಿ ಶುದ್ಧ ತುಪ್ಪ ಹಾಗೂ ಜೇನು ಮೇಣದೊಳಗೆ ಗುಂಡು ಬತ್ತಿಯನ್ನು ಹಾಕಿ ತಯಾರಿಸಿದ್ವಿ. ನಾವು ಇದನ್ನ ದಿನನಿತ್ಯ ಮನೆಯಲ್ಲಿ ಹಚ್ಚುವುದರಿಂದ ನಮ್ಮ ಮನೆಯ ಸುತ್ತಮುತ್ತ ಒಳ್ಳೆ ವಾತಾವರಣ ಸೃಷ್ಟಿಯಾಗುತ್ತೆ. ಅದೇ ರೀತಿಯಾಗಿ ನಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಆಗ್ತಾ ಕಡಿಮೆ ಆಗೋದ್ರ ಜೊತೆಗೆ ನಕಾರಾತ್ಮಕ ಶಕ್ತಿ ಕಡಿಮೆ ಆಗೋದ್ರ ಜೊತೆಗೆ ನಕಾರಾತ್ಮಕ ಶಕ್ತಿ ಅಂದ್ರೆ ನೆಗೆಟಿವ್ ಎನರ್ಜಿ, ಅದು ಕಮ್ಮಿ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಅಂತಂದ್ರೆ ಧನಾತ್ಮಕ ಶಕ್ತಿ, ಧನಾತ್ಮಕ ಶಕ್ತಿ ನಮ್ಮ ಮನೆಯ ಸುತ್ತ ವೃದ್ಧಿ ಆಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಇದನ್ನ ದಿನನಿತ್ಯ ನಾವು ಹಚ್ಚೋದ್ರಿಂದ ಮನೆಯಲ್ಲಿ ಸೊಳ್ಳೆಗಳ ಸೊಳ್ಳೆಗಳು ಮನೆ ಒಳಗಡೆ ಬರೋದನ್ನ ನಾವು ತಡಿತಾ ಹೋಗ್ಬೋದು. ಅದೇ ರೀತಿ ಮನೆಯ ಸುತ್ತಮುತ್ತ ಸಣ್ಣ ಕ್ರಿಮಿ ಕೀಟಾಣುಗಳು, ಕೆಟ್ಟ ಕೀಟಾಣುಗಳನ್ನು ನಾವು ತಡಿ ತಡಿತಾ ಹೋಗುತ್ತೆ, ತಡೆಯಲು ಇದು ಸಹಾಯ ಮಾಡುತ್ತದೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಮೂರು ರೀತಿಯಾದಂತಹ ಅಂಟೆಗಳಿದೆ. ಈಗ ನಾನು ಇದನ್ನು ಮೂರು ರೀತಿ ಮೂರು ಅಂಟೆಗಳನ್ನು ನಾನು ಇಲ್ಲಿ ಹಚ್ತಿದ್ದೇನೆ. ಈ ಅಂಟೆಗಳು ಒಂದೇ ಬಾರಿ ಉಳಿಬಹುದು, ಇಲ್ಲ ನಾವು ಇನ್ನೂ ಹೆಚ್ಚು ಸತಿ ನಾವು ಉಪಯೋಗ ಒಂದೆರಡು ಇನ್ನೂ ಹೆಚ್ಚು ಸತಿ ಉಪಯೋಗಿಸ್ಕೊಳ್ಳಬಹುದು. ಇನ್ನ ನಮ್ಗೆ ಹೆಚ್ಚಾಗಿ ಉಪಯೋಗಿಸ್ಕೋಬೇಕು ಅಂತಂತಂದ್ರೆ ನಾವ್ ಈ ಅಂಟೆನ ನೀರಿನಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆಸ್ಬೇಕು.
ನಾವು ಈ ಹಣತೆನ ನೀರಿನಲ್ಲಿ ಈ ತರ ನೆನೆಸಿದಾದರೆ ನೆನೆಸಿಟ್ಟು ನೆನೆಸಿಟ್ಟು ಅದು ನೀರೆಲ್ಲ ಹೇಳ್ಕೊಳುತ್ತೆ. ನೀರಿನಲ್ಲಿ ಒಂದ್ ಸ್ವಲ್ಪ ಹೊತ್ತು ನೆನೆಸಿಟ್ಟು ಎಲ್ಲ ನೆನೆಸಿದಾದ್ಮೇಲೆ ನಾವು ಹೆಚ್ಚಾಗಿ ನಾವು ಅದನ್ನ ಉಪಯೋಗಿಸ್ಕೊಂತ ಹೋಗ್ಬೋದು. ನಾವು ಇದನ್ನ ಹೆಚ್ಚ ಹೆಚ್ಚು ವಾಡಿಕೆಯಾಗಿ ಹೆಚ್ಚು ಬಳಕೆ ಹೆಚ್ಚು ಹೆಚ್ಚಾಗಿ ನಾವು ಇದನ್ನ ಹಚ್ತಾ ಹೋಗ್ಬೋದು. ಈ ಹಣತೆಗಳು ಕಾರ್ತಿಕ ಮಾಸ ಎಂದ್ರೆ ದೀಪಾವಳಿ ಸಮಯದಲ್ಲಿ ನಮಗೆ ಇದು ಹೆಚ್ಚು ಬೇಡಿಕೆ ಇರುತ್ತದೆ. ಮತ್ತೆ ಈ ಹಣತೆಗೆ ನಾವು ಶುದ್ಧ ತುಪ್ಪ ಉಪಯೋಗಿಸಿ ನಾವು ಈ ಹಣತೆಗಳನ್ನು ಹಚ್ಚಿದರೆ ನಾವು ಒಂದು ಕುಡಿಯುವ ನೀರಿ ಒಂದು ಲೋಟಕ್ಕೆ ಒಂದು ಚಿಟಿಕೆ ಬೂದಿ, ಅಂದ್ರೆ ಇದು ಹುರಿದಿದಾದ್ಮೇಲೆ ನಮ್ಗೆ ಬೂದಿ ಸಿಗುತ್ತೆ. ಆ ಬೂದಿಯನ್ನು ಒಂದು ಗ್ಲಾಸ್ ನೀರಿಗೆ ನೀರಿಗೆ ಹಾಕೊಂಡು ನಾವು ಇದನ್ನ ಕುಡಿಯೋದ್ರಿಂದ ನಮ್ಮ ದೇಹ ಶುದ್ಧಿ ಆಗುತ್ತದೆ. ಇದರ ಜೊತೆಗೆ ನಾವು ಇಲ್ಲಿ ತುಪ್ಪ ಉಪಯೋಗಿಸಿಲ್ಲ ಆದರೆ ನಾವು ಇದನ್ನ ಇಲ್ಲ ನಾವು ಕುಡಿಯೋಕ್ ಉಪಯೋಗಿಸ್ಕೊಂಡಿಲ್ಲ ಅಂತ ಆದರೆ ಇದನ್ನ ನಾವು ಮನೆಯಲ್ಲಿ ಮನೆಯ ಮನೆಯ ಬಳಿ ತುಳಸಿ ಇದ್ದೇ ಇರ್ತದೆ, ತುಳಸಿಗಾಗ್ಲಿ ಇಲ್ಲ ಮನೆಯ ಸುತ್ತಮುತ್ತ ಇರುವ ಚಿಕ್ಕ ಚಿಕ್ಕ ಗಿಡಗಳಿಗಾಗಲಿ ನಾವು ಇದನ್ನ ಹಾಕಿದಾದ್ರೆ ಇದು ಗೊಬ್ಬರ ಗೊಬ್ಬರವಾಗಿ ಗೊಬ್ಬರವಾಗಿ ಅದಕ್ಕೆ ಗಿಡಕ್ಕೆ ಪೌಷ್ಟಿಕಾಂಶತೆ ನೀಡಿ ಗಿಡ ಬೆಳೆಯುವುದಕ್ಕೆ ಸಹಾಯ ಮಾಡುತ್ತದೆ. ಇದು ನನ್ನ ಮೊದಲನೇ ವಿಡಿಯೋ ಆಗಿರೋ ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ಇದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತಾದರೆ ನೀವು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಕಳಿಸುವುದ ಕಳಿಸುವುದರೊಂದಿಗೆ ನಾವು ಎಲ್ಲರೂ ಗೋಪಾಲಕರಿಗೆ ಮತ್ತು ಗೋ ಮಾತೆಗೆ ಒಂದು ಸಣ್ಣ ಸಹಾಯ ಮಾಡುವಂತ, ಅಳಿಲು ಸೇವೆ ಮಾಡುವಂತ ಆಗುತ್ತದೆ. ಇದೇ ತರ ಹಣತೆಗಳು ನೀವು ತೆಗೆದುಕೊಳ್ಳಬೇಕಂದ ಆದರೆ double nine double zero one two nine six nine zero ಈ ನಂಬರ್ಗೆ ಕರೆ ಮಾಡಿದರೆ ನೀವು ಇದನ್ನು ತೆಗೆದುಕೊಳ್ಳಬಹುದು. ನಮಸ್ಕಾರ.